ನಮ್ಮ ವೆಂಕಟೇಶಾಯ. ಈಗ ಹತ್ರ ಹತ್ರ ಬಂದುಬಿಟ್ವಿ. ಹೆರಿಟೇಜ್ ಡೈರಿ ಹತ್ರ ಬರ್ತಾ ಇದ್ದೀವಿ, ನಾವು ಬಂದ್ಬಿಟ್ಟಿದ್ದೀವಿ. ಇಲ್ಲೊಂದು ತೆಂಗಿನಕಾಯಿ, ಬೆಳಿಗ್ಗೆ ತೆಂಗಿನಕಾಯಿ ಕುಡಿ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ತೆಂಗಿನ ನೀರು ಕೊಡೋಣ ಒಂದ.
ముప్పై ఉంటే చూడమా, ముప్పై రూపాయలు ఉంటే చూడమా. లేదు
ಸೂಪರ್ ಆಗಿದೆ. ನಮಸ್ಕಾರ ವೀಕ್ಷಕರೇ, ಓ ನಮೋ ವೆಂಕಟೇಶಾಯ, ಗೋವಿಂದ ಗೋವಿಂದ. ಈಗ ನಾವು ಹತ್ರ ಹತ್ರ ಡೈರಿ ಡೈರಿ ಒಂದು ಒಂದು ಮೂರು ಕಿಲೋಮೀಟರ್ ಇದೆ, ಇಲ್ಲಿ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಎಲ್ಲ ಕೂತ್ಕೊಂಡಿದ್ದೀವಿ. ಇಲ್ಲಿ ಎಲ್ಲ ಮಲಗಿದ್ದಾರೆ ನೋಡಿ, ಇವ್ರು ಎಲ್ಲ ಕೂತ್ಕೊಂಡಿದ್ದಾರೆ. ಗೋವಿಂದ ಗೋವಿಂದ
ಗೋವಿಂದ
ಇಲ್ಲಿ ಕೂತ್ಕೊಂಡಿದ್ದಾರೆ.
ಗೋವಿಂದ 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 ಗೋವಿಂದ
ನಮ್ಮ ಅಯ್ಯ ನಮ್ಗೆ
ಗೋವಿಂದ ಗೋವಿಂದ
ನಮ್ಮ I N J
Venkataramana Govinda.
Venkataramana Govinda Govinda ಗೋವಿಂದ ಗೋವಿಂದ.
I N J Vysya bank ಇದಾರಲ್ಲ, ಅಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಗೋಪಾಲ್ ಅಂತ ಅಂತ ಹೇಳ್ಬಿಟ್ಟು. ಅವ್ರು ಬಂದ್ಬಿಟ್ಟು ಇರೋದು ಬೆಂಗಳೂರಲ್ಲಿ, ಬಟ್ ಪ್ರಾಪರ್ ಬಂದ್ಬಿಟ್ಟು ಮುಳ್ಬಾಗ್ಲು ಹೊಸಪಾಳ್ಯ. ಬಟ್ ವರ್ಷ ವರ್ಷ ಪಾದಯಾತ್ರೆಗೆ ನಮ್ಮ ಗೋಪಾಲಣ್ಣವರು ಬಂದು ಬರ್ತಾರೆ.
ಮೂರು ತಿಂಗಳು ರಿಟೈರ್ಡ್.
ಅಣ್ಣ, ಏನಣ್ಣ ಹೆಸರು? ಅವನೇ ಅವರಲ್ಲಿ ಕೇಳೋಣ ಬಂದ್ಬಿಟ್ಟು.
ರಾಜಗೋಪಾಲ್,
ರಾಜಗೋಪಾಲ್, ಏನು ಕೆಲಸ ಮಾಡ್ತೀರಣ್ಣ ನೀವು?
ಕೋಟಕ್ ಮಹೇಂದ್ರ ಬ್ಯಾಂಕಲ್ಲಿ,
ಹೌದಾ? ಎಷ್ಟು ವರ್ಷ, ಎಷ್ಟು ಸರ್ವೀಸು ಬ್ಯಾಂಕಲ್ಲೇ?
ಬೆಂಗಳೂರು. ಸರ್ವಿಸ್ ಇಪ್ಪತ್ನಾಲ್ಕು.
ಇನ್ನೆಷ್ಟು ಇನ್ನು ಎಷ್ಟು ವರ್ಷ ಇದೆ?
ಮೂರು ತಿಂಗಳಾಯಿತು.
ಈಗ ನೀವು ಎಷ್ಟು ಸರಿ ಬಂದಿದ್ದಾರಾ ತಿರುಪತಿ ಪಾದಯಾತ್ರೆಗೆ?
ನಾಲ್ಕು ನಾಲ್ಕು ಸತಿ ಬಂದಿದೆ.
ಅಲ್ಲ, ನೀವು ಇದುವರೆಗೂ?
ಇದುವರೆಗೂ ನಾಲ್ಕು ಸ ನಾಲ್ಕನೇ ಸಲ.
ಹಾಂ, ನಿಮ್ಮ ಅನುಭವ ಹೆಂಗೆ?
ಚೆನ್ನಾಗಿದೆ, ಆರಾಮಾಗಿದೆ.
ಹಾಂ
ಭಾರತಿ ಬತ್ತಾವನೆ.
ಆರಾಮಾಗಿ ಬರ್ತೀವಿ, ಆರಾಮಾಗಿ ಹೋಗ್ತೀವಿ.
ಹಾಂ
ಹಾಂ, ಎರಡು ಕಾಲಕ್ಕೆ ಇಡ್ಸಿಂಡದೆ, ಎರಡು ಕಾಲಕ್ಕೆ ಇಡ್ಸಿಂಡದೆ.
ನಮ್ಮ ತಮ್ಮಂದಿರು ಅಣ್ಣಂದಿರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದಾರೆ. ಅವ್ರಿಗೂ ಏನು ಯಾವುದೇ ಇದ್ರ ತೊಂದರೆ ಆಗಿಲ್ಲ.
ಹಾಂ,
ಆರಾಮಾಗಿ ಬರ್ತೀವಿ, ಆರಾಮಾಗಿ ಹೋಗ್ತಾ ಇದ್ದೀವಿ.
ಏನು ತೊಂದರೆ ಆಗಿಲ್ಲ?
ಇದುವರೆಗೂ ಏನು ಏನು ಯಾರಿಗೂ ಏನು ತೊಂದರೆ ಆಗಿಲ್ಲ.
ಹ್ಞೂ.
ಬೆಳಗ್ಗೆ ಮೂರು ಗಂಟೆಗೆ ಬಿಡ್ ಬಿಡ್ತೀವಿ. ಮೂರು ಗಂಟೆಗೆ ಬಿಟ್ಟು
ಇವತ್ತು ಬೆಳಗ್ಗೆ ಎಲ್ಲಿ ಬಿಟ್ರಿ? ಮೂರು ಗಂಟೆಗೆ
ಮೂರು ಗಂಟೆಗೆ ಪೂತಲಪಟ್ಟು ಆಂಧ್ರ.
ಕೂತಲ್ಪಟ್ಟು ಆಂಜನೇಯ ಸಮುದ್ರ ಬಿಟ್ರಾ?
ಇವಾಗ ಹೊರಟು
ಈಗ ಈಗ ಆಲ್ಟ್ ಮಾಡೋದು ನೀವು ಮಧ್ಯಾಹ್ನ ಊಟಕ್ಕೆ?
ಚಂದ್ರಬಾಬು ನಾಯ್ಡು
ಮಧ್ಯಾಹ್ನ ಊಟ ಚಂದ್ರಬಾಬು ನಾಯ್ಡು ಡೈರಿ.
ಈಗ ಟೈಮ್ ಎಷ್ಟಾಗಿದೆ?
ಇವಾಗ ಎಂಟು ಎರಡು ಎಂಟು ಎರಡು.
ಎಂಟು ಇಪ್ಪತ್ತು.
ಬೇಗ ಬಂದುಬಿಟ್ಟಿರಲ್ಲಣ್ಣ.
ಬೇಗ ಮೂರು ಗಂಟೆಗೆಲ್ಲ ಬಿಟ್ಟಿದ್ದು, ಮೂರುವರೆಗೆ ಬಿಟ್ಟಿದ್ದೀವಿ.
ಅಲ್ಲ, ಮೂರುವರೆಗೆ ಬಿಟ್ಬಿಟ್ಟು ಈಗ ಈಗ ಎಷ್ಟು ಎಷ್ಟು ಕಿಲೋಮೀಟ್ರ್ ಇದೆ ಹೆರಿಟೇಜ್ದು?
ಮೂರು ಇಪ್ಪತ್ತಿಗೆ. ಒಂದು ಮೂರು ಕಿಲೋಮೀಟ್ರ್ ಇದೆ, ಮೂರು ಕಿಲೋಮೀಟ್ರ್.
ಪರವಾಗಿಲ್ಲ, ಬೇಗ ಬಂದುಬಿಟ್ಟಿದ್ದೀರಾ.
ಬಂದಿದ್ದೀವಿ, ಅಲ್ಲಿ ಕೂತ್ಕೊಂಡಿಲ್ಲ, ಇಲ್ಲಿ ಕೂತ್ಕೊಂಡಿದ್ದೀವಿ.
ಹಾಂ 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 ಹಾಂ,
ಎಲ್ಲೂ ಕೂತ್ಲಿಲ್ಲ, ಇಲ್ಲಿ ಬಂದು ಕೂಡ
ಆಯ್ತಾ ಅವ್ರದ್ದು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಆರಾಮಾಗಿತ್ತು, ಬಿಸಿಲಿಲ್ಲ.
ಹಾಂ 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 ಹಾಂ.
ಬಿಸಿಲಲ್ಲಿ ಹೋಗೋದು ಯಾಕೆ ಅಂತ ಬೆಳಗ್ಗೆ ಬೇಗ ಬಿಟ್ಟಿದ್ರು, ಆರಾಮಾಗಿತ್ತು. ಇವತ್ತು ನೈಟು ಆಲ್ಟು ಇದು
ಚಂದ್ರಗಿರಿ.
ಶ್ರೀನಿವಾಸ ಮಂಗಾಪುರ.
ಶ್ರೀನಿವಾಸ ಮಗ
ಈಗ ಪಾದಯಾತ್ರೆ ಮಾಡಿದ್ರೆ ನಿಮ್ಗೇನು ಅನಿಸುತ್ತೆ? ನಿಮ್ಮ ಏನು ಹೆಲ್ತು, ಆರೋಗ್ಯ?
ನಮಗೆ ಹೆಲ್ತ್ ಚೆನ್ನಾಗಿರುತ್ತೆ,
ಆರಾಮಾಗಿದೆ.
ಹಾಂ, ಎಲ್ಲ ಕರೆಕ್ಟಾಗಿದೆ.
ಅದರಲ್ಲಿ ಒಳ್ಳೇದಾಗುತ್ತೆ,
ಒಳ್ಳೆ ಗಾಳಿ ಇದೆ.
ಹಾಂ ಹಾಂ,
ವಾತಾವರಣ ಚೆನ್ನಾಗಿರ್ತದೆ.
ಇನ್ನೊಂದು
ಹೋಗಿ ನಾವು ಬ್ಲಡ್ ಚೆಕಪ್ಪು, ಶುಗರ್ ಚೆಕಪ್ಪು ಮಾಡಿಸ್ಕೊಂಡ್ರು ಲೋ ಲೆವೆಲ್ಲೇ ಬರ್ತದೆ, ಮೀಡಿಯಮ್
ಅವೆಲ್ಲ ಏನು ಪ್ರ ಏನು
ಚೆನ್ನಾಗಿದೆ.
ಚೆನ್ನಾಗಿದೆ.
ಓಕೆ ಅಣ್ಣ, ನಮಸ್ಕಾರ ಅಣ್ಣ. ಹಾಂ, ನಮಸ್ಕಾರ.
ನಮಸ್ಕಾರ ಸಭೆ.
ಹಾಂ ಸಮ ನೀವು ತಮ್ಮ ಹೆಸರಣ್ಣ?
ಸಭೆ, ನಾನು ಬ್ಯಾಂಕ್ ನಾಗರಾಜ್ ಅಂತ. ನಾನು ಬ್ಯಾಂಕ್ ಆಫ್ ಬರೋಡಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹಾಂ
ರಿಟೈರ್ಡ್ ಆಗಿ ಏಳು ವರ್ಷ ಆಗಿದೆ.
ಹಾಂ
ನಾನು ಇವಾಗ ಇಲ್ಲಿವರೆಗೂ ಒಂದು ಹತ್ತು ಹದಿನೈದು ಸಾರಿ ಹೋಗಿದ್ದೀನಿ.
ಹಾಂ,
ಆರಾಮಾಗಿ ಹೋಗಿ ಆರಾಮಾಗಿ ಬರ್ತಾ ಇದ್ದೀನಿ ಸ್ವಾಮಿ.
ಹೌದಾ? ನೀವು ಬಿಟ್ಟಿದ್ದು ಯಾವಾಗ?
ಎಲ್ಲಿ ಸ್ವಾಮಿ?
ಮುಳುಬಾಲ್ ಬಿಟ್ಟಿದ್ದು.
ಶನಿವಾರ ಬೆಳಗ್ಗೆ ನಾಲ್ಕು ಗಂಟೆಗೆ ಬಿಟ್ಟಿದ್ದು ಸ್ವಾಮಿ.
ಹೌದಾ? ಇವತ್ತು
ಇವತ್ತು ಇಲ್ಲಿ ಡೈರಿ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ಡೈರಿ ಒಂದು ಮೂರು ಕಿಲೋಮೀಟ್ರ್ ಇದೆ.
ನಿಮ್ಮ ಅನುಭವ ಹೆಂಗೆ?
ಅನುಭವ ಒಳ್ಳೆಯ ಚೆನ್ನಾಗಿದೆ.
ಹಾಂ
ಎಲ್ಲರೂ ಚೆನ್ನಾಗಿ ಬರ್ತಾ ಇದ್ದಾರೆ, ಎಲ್ರಿಗೂ ಅನುಕೂಲ ಇದೆ.
ಹಾಂ
ಅವ್ರಿಗೇನು ಸೌಕರ್ಯ ಬೇಕೋ ಅದು ಮಾಡಿಕೊಡ್ತಾ ಇದ್ದೀವಿ.
ಹ್ಞೂ.
ಇನ್ನೇನು ಹೇಳ್ಬೇಕು ಸ್ವಾಮಿ?
ಅಲ್ಲ, ಏನಿಲ್ಲ, ನಮ್ಗೆ ಏನಂದರೆ ಈಗ
ಹಾಂ,
ಮಾಡಿ ನಾವು.
ಜನಸಾಮಾನ್ಯರಿಗೆ ತಲುಪಬೇಕು. ನೀವು ನೀವು ಮಾಡೋ ನೀವು ಪಾದಯಾತ್ರೆ ಮಾಡ್ತಾಯಿದ್ರಲ್ಲ, ಕೆಲವರು ಭಯ ಬೀಳ್ತಾರೆ, ಅಯ್ಯೋ ಪಾದಯಾತ್ರೆ ಅಂದರೆ ಇವನು ಹೆಂಗಪ್ಪ ಅಂತರ ಹೋಗ್ಬೇಕಂತ ಭಯ ಬೀಳ್ತಾರೆ.
ಹೌದು ಸ್ವಾಮಿ. ಇಲ್ಲ ಸ್ವಾಮಿ, ಅಷ್ಟು ದೂರ ಹೋಗ್ಬೇಕಂತ ಇಲ್ಲ ಸ್ವಾಮಿ, ಆ ಥರ ಏನಿಲ್ಲ, ಆರಾಮಾಗಿ ಬರ್ಬೋದು.
ಹಾಂ
ಇವಾಗ ಮೊದಲು ಸ್ವಲ್ಪ ಸಿಂಗಲ್ ರೋಡ್ ಇತ್ತು, ಇವಾಗ ಹೈವೇ
ಹಾಂ
ಗುರು ರಾವಯ್ಯ.
ಆಗಿದೆ. ಅದು ಇದು ಸರ್ವಿಸ್ ರೋಡ್ ಇದೆ. ಬೇಜ ಕಣ್ಣು ಮುಚ್ಕೊಂಡು ಬರ್ಬೋದು ಸ್ವಾಮಿ.
ಹ್ಞೂ, ಚೆನ್ನಾಗಿದೆ ರಸ್ತೆ ಈಗ,
ಹಾಂ, ಒಳ್ಳೆ ಇದೆ,
ಎಲ್ಲ ಅನುಕೂಲ ಆಗಿದೆ ಎಲ್ಲ.
ಅನುಕೂಲ ಇದೆ, ನೀರಿದೆ, ಎಲ್ಲಿ ಬೇಕಾ ನೀರಿದೆ, ಪರವಾಗಿಲ್ಲ ಸ್ವಾಮಿ.
ಹಾಂ ಹಾಂ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಅಂದರೆ ಎಲ್ಲನ ಅಲ್ಲಲ್ಲೇ ಸ್ವಲ್ಪ ತಂಗುದಾಣ ಆದರೆ ಒಳ್ಳೇದಂತ ಅನ್ಸಿ ಹೇಳ್ತೀರ.
ಆ ತಂಗುದಾಣ ಇದ್ದರೆ ಒಳ್ಳೇದೇ.
ಯಾಕಂದರೆ ಈಗ ಮುಳುಬಾಲಿಂದ ಈಗ ತಿರುಪತಿ ಬರೋವರೆಗೂ ಈ ರೋಡ್ ಸೈಡು ತಂಗುದಾಣಗಳಿಲ್ಲ.
ಅದೇ ಹಾಂ,
ಈ ತಿರುಪತಿ ತಿರುಪತಿ ಹೋಗೋವ್ರಿಗೆ, ಪಾದಯಾತ್ರೆ ಹೋಗೋವ್ರಿಗೆ ಅಲ್ಲಲ್ಲೇ ಸ್ವಲ್ಪ ತಂಗುದಾಣ ಇದ್ದರೆ ಒಳ್ಳೇದು ಅನ್ಸುತ್ತೆ.
ಇಲ್ಲ, ಎಲ್ಲೂ ಇಲ್ಲ ಸ್ವಾಮಿ.
ಏನಂತೀರ?
ಹೌದು ಸ್ವಾಮಿ, ಕರೆಕ್ಟ್, ಒಳ್ಳೇದು. ನಾವೆಲ್ಲೋ ರಸ್ತೆಯಲ್ಲೋ ದೇವಸ್ಥಾನದಲ್ಲೋ ಎಲ್ಲೋ ಇರ್ತಾ ಇದ್ದೀವಿ.
ಹಾಂ
ಅದು ಸರಿಯೋ ಸರಿ ಇಲ್ವೋ ಗೊತ್ತಿಲ್ಲ.
ಹಾಂ
ಏನೋ ಕಟ್ಟಿಸಿ ಯಾರಾದ್ರು ಕೊಟ್ಟಿದ್ರೆ ಒಳ್ಳೇದೇ, ಅನುಕೂಲ ಆಗುತ್ತೆ.
ಹಾಂ, ಅನುಕೂಲ ಆಗತ್ತೆ. ಅದೊಂದು ಒಂದು ಒಂದು ಮನವಿ.
ಸರಿ, ಅವ್ರದ್ದು ಅವ್ರನ್ನ ಅವ್ರು ಮಾತಾಡಿ, ಅವ್ರನ್ನ ಮಾತಾಡಿ, ಅವ್ರನ್ನ ಮಾತಾಡಿ.
ಮನವಿ ಸ್ವಾಮಿ. ಹೌದು ಸ್ವಾಮಿ.
ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ.
ಈಗ ಸಮಯ ಎಂಟು ಮುಕ್ಕಾಲಾಗಿದೆ. ಇನ್ನೇನು ಒಂದು ಕಿಲೋಮೀಟ್ರ್ ಕೂಡ ಇಲ್ಲ ಹೆರಿಟೇಜ್ ಡೈರಿ. ಅಲ್ಲಿ ನಾವು ಊಟಕ್ಕೆ ಹೋಗೋದು ಅಂದರೆ ಅಲ್ಲಿ ಒಂದು ಪಾಯಿಂಟ್ ಇದೆ, ಅಲ್ಲಿ ಹೋಗ್ತೀವಿ.
ಈಗ ನೋಡ್ತಾ ಇರ್ಬೋದು ಹಿಂದೆ ಹಿಂದೆ ದೃಶ್ಯಾವಳಿಗಳು, ಆ ಬೆಟ್ಟ ಸೌಂದರ್ಯತೆ ನೋಡಿ ಕಾಣಿಸ್ತಾ ಇದೆಯಾ? ಆ ಬಿಸಿಲು, ಸೂರ್ಯನ ಕಿರಣಗಳು ಆ ಬೆಟ್ಟದ ಮೇಲೆ ಬಿದ್ದಿರುವಂಥ ರೋಮಾಂಚನಕಾರಿಯಾದ ದೃಶ್ಯಾವಳಿಗಳು ಏನು ಅದ್ಭುತವಾಗಿದೆ. ಹಾಂ ನೋಡಿ ಬೆಟ್ಟದ ಸೌಂದರ್ಯತೆ ಚೆನ್ನಾಗಿದೆಯಲ್ಲ, ಸೂಪರ್ ಸೂಪರ್. ನೋಡಿ. ఏమ్మా మీ పేరా?
మునలక్ష్మమ్మ, ముల్బాగ్లు, అంబేద్కర్.
మీది ఎవరు? ಯಾವ ఏరియా? అంబేద్కర్ నగరా?
బాగుంది సమయ,
ఎట్లుంది పాదయాత్ర? బాగుందా?
బాగుంది సమయ, నడుస్తానమ్మా.
ముల్బాల్ ఇంకా మీరు నడుస్తున్నారా?
అవును సమయ.
యాడ ఆటో ఎక్కలేదు?
లేదు లేదు, మాకు నడాలని ఆశ.
ఏం జన్మ వచ్చినారు మీరు?
మేము నూట యాభై మనిషి వచ్చినాం సమయ.
కాదు సొమ్మె, మీ మీ ఏరియా నీకు ఏం జన్మ టోటల్?
మేము ఇరవై మనిషి.
అందరూ నడుస్తున్నారా?
అంతా ఆటోలు ఎక్కుతారు, మేము ఒక నలుగురు నడుస్తున్నాం సమయ.
ఆడ నడుస్తు నడుస్తారో ఆడ ఎక్కుతారో అంటే మీరు సడన్ ఇంకా నడుస్తున్నారు.
మేము నడుస్తూనే ఉన్నాం, మాకు నడాల ఆశ. మేము ఎక్కేలే ఆట.
ಅದಕ್ಕೆಲ್ಲ ಹಾಂ ಇಲ್ಲಿ ಬಂದ್ಬಿಟ್ಟಿದ್ವಿ. ಎಡ್ಡೇಜು ಡೈರಿ ಮುಂದೆ ಬರೋದು ಇದೇ ಡೈರಿ.
కాశీపేట కాశీపేట.
ನಮ್ಮ ಸ್ಥಳ ಬಂದ್ಬಿಟ್ಟು ಇದೇ ಬಂದು ನಮ್ಮ ಪಾಯಿಂಟು. ಇಲ್ಲಿ ಬಂದ್ಬಿಟ್ಟಿದ್ದೀವಿ ಈಗ. ಇಲ್ಲಿ ನಾವು ತಿಂಡಿ ಮಾಡ್ಕೊಂಡು ರೆಸ್ಟ್ ಮಾಡಿಕೊಂಡು ಬೆಳೆ ಮಧ್ಯಾಹ್ನ ಏಳುವರೆ ಮೂರು ಗಂಟೆ ಮೇಲೆ ಬಿಡ್ತೀವಿ. ಹಿಂದೆ ಕೂತಿದ್ದಾರೆ ಕೆಲವರೆಲ್ಲ, ಮುಂದೆ ಬಂದವ್ರೆ, ಅಲ್ಲಿದ್ದಾರೆ ಒಬ್ಬರು ಕಾಸ್ಪಾಳ್ದವ್ರು ಯಾರು ಅವ್ರ ಏನಪ್ಪ ಹೆಸರು? ಹಾಂ, ನಂದೀಶ್ ಅಂತ ಹೆಸರು. ಹಾಂ, ಇನ್ನು ಎಲ್ಲಿದ್ದಾರೆಲ್ಲ? ಹ್ಞೂ, ಹಿಂದೆ ನೋಡ್ತಾ ಇರಬೇಕು. ಹಿಂದೆ ಕೂತಿದ್ದಾರಲ್ಲ ಅಲ್ಲಿ ಗಡ್ಡ ಬಿಟ್ಕೊಂಡು ಕಾಣ್ತಾ ಇದ್ದಾರಾ? ಅಲ್ಲಿ ಅಲ್ಲಿ ಹಿಂದ್ಗಡೆ ಗಡ್ಡ ಬಿಟ್ಕೊಂಡಿದ್ದಾರೆ ನೋಡು ಹಿಂದ್ಗಡೆ.
ಅಮ್ಮ.
ಗೋವಿಂದ ಗೋವಿಂದ.